ನಮಸ್ಕಾರ ರೀ ಎಲ್ಲರಿಗೂ, welcome back to my channel. ನಾ ಇವತ್ತು ಹಾಲಿನ ಪುಡಿಲೆ ಮನೆಗೆ ಪನ್ನೀರ್ ಹೆಂಗೆ ಮಾಡೋದಂತೇಳಿ ಹೇಳಲಕತ್ತೀನಿ ನೋಡ್ರಿ. ನೋಡ್ರಿ, ಸ್ವಲ್ಪ ನೀರು ಇಟ್ಕೋಬೇಕು. ಇಟ್ಕೊಂಡು ಹಾಲಿನ ಪುಡಿ ಹಾಕ್ಕೋಬೇಕು. ಅದ್ರ ಒಳಗೆ ಸ್ವಲ್ಪ ಗಟ್ಟಿ ಆದಷ್ಟು ಚಲೋ ರೀ. ಚೆಂದಾಗೆ ಕೈಯಾಡಿಸಿ ಕೈಯಾಡಿಸಿ ಸ್ವಲ್ಪ ಕುದಿಸ್ಬೇಕ್ರಿ ಹಾಲು. ಕುದಿಸಿ ಆದ್ಮೇಲೆ ಹಾಲಿನ ಪುಡಿ ಯಾವುದಾದ್ರೂ ತೊಗೋಬೋದು ರೀ, ಅಂಗಡಿಯಲ್ಲಿ ಸಿಗುತ್ತೆ. ನಿಂಬೆಹಣ್ಣು ತೊಗೊಂಡು ರಸ ಅದು ಎಲ್ಲ ಬೀಜ ಅದು ಹಾಕ್ತದಂತೆ ಡೈರೆಕ್ಟ್ ಹಾಕ್ಬಾರ್ದು ರೀ, ಸೋಸ್ಕೋಬೇಕು. ಸೋಸ್ಕೊಂಡು ಹಾಕಬೇಕು. ಹಾಕಿದ ತಕ್ಷಣ ಒಡಿಲಿಕ್ಕೆ ಸ್ಟಾರ್ಟ್ ಆತದ ರೀ. ನೋಡಿರಿ ಇಲ್ಲಿ ಹೆಂಗೆ ಒಡ್ಲಿಗತ್ತು, ಸ್ವಲ್ಪ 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 ಒಡೀತದ ರೀ. ಒಂದು ಸ್ವಲ್ಪ ಗ್ಯಾಸ್ ಚಾಲು ಇಟ್ಟೆ ಸ್ವಲ್ಪ ಕುದಿಸ್ಬೇಕು ರೀ, ಅದು ಪೂರ್ತಿ ಒಡೆಯೋ ತನಕ. ನೋಡಿರಿ ತಿರುವ್ಯಾಡ್ಕೋತಿರ್ಬೇಕು. ಹಿಂಗೆ ತಿರುವ್ಯಾಡಾದ್ಮೇಲೆ ನೋಡ್ರಿ ಇಲ್ಲಿ ನೀರೆಲ್ಲ ಹಿಂಗೆ ಬರ್ಬೇಕು, ಅದು ಕಾಣಿಸ್ಬೇಕು. ಈಗ ಕರೆಕ್ಟಾಗಿ ಬಂತಂದು ಹೌದು. ಅದಕ್ಕೆ ಇದೆಲ್ಲ ಚೆಂದಾಗಿ ಕಟ್ಟಿ ಎಲ್ಲ ನೀರೆಲ್ಲ ಹೋಗಂಗೆ ಒತ್ತಾಗೆ ಹಿಂಡ್ಬೇಕು ರೀ.
ನೋಡ್ರಿ, ಅದು ತೊಗೊಂಡು ಚಾಣಿ ಇಟ್ಟು ಅದ್ರ ಮ್ಯಾಲೆ ಒಂದು ಬಟ್ಟೆ ಹಾಸಿ ಅದ್ರ ಮ್ಯಾಲೆ ಸೋಸ್ಕೋಬೇಕ್ರಿ ಬಟ್ಟೆಯಾಗ.
ಹಿಂಡಾದ್ಮೇಲೆ ನೋಡಿರಿ ಇದು ನಮ್ಮ ಪನ್ನೀರ ರೆಡಿ ಆಗ್ಯದ.
ಎಲ್ಲ ಹಾಕಿ ಸೋಸ್ಕೊಂಡು ಅದೆಲ್ಲ ಕಾಣ್ಲತ್ತದ.
ನೋಡಿರಿ ಈ ಥರ ಎಲ್ಲ ನೀಟಾಗಿ ನೀರೆಲ್ಲ ಹೋಗ್ಯಾವ್ರಿ. ನೋಡಿರಿ ಹಿಂಗೆ ಆಗ್ಯದ ಅದು ಪನ್ನೀರ. ನೋಡಿರಿ ಸ್ಮೂತಾಗಿ ಚಂದ ಆಗ್ಯದ ರೀ. ಹಿಂಗಾದ್ಮೇಲೆ ಸ್ವಲ್ಪ ಮತ್ತೆ ಕಟ್ಟಿ ಫ್ರಿಜ್ ಒಳಗೆ ಇಟ್ಟರೆ ಇಡಬೇಕು, ಇಲ್ಲ ಬೇಡ ಫ್ರಿಜ್ ಒಳಗೆ ಅಂದರೆ ಕಡೆಗೆ ಇಡ್ಬೋದು ರೀ. ಒನ್ ನೈಟ ಇಡ್ಬೇಕ್ರಿ ಇದು. ನಾ ಫ್ರಿಜ್ ಒಳಗೆ ಇಡ್ಲಾತ್ತೀನಿ ರೀ. ಈ ಥರ ಮಾಡಿ ಅದು ಚಪ್ಟಿನಂಗೆ ಮಾಡಿ ಫ್ರಿಜ್ನಾಗ ಇಡಬೇಕು. ಇಲ್ಲ ಹಿಂಗೆ ಮಾಡಲಿಲ್ಲ ಅಂದ್ರೆ ಮ್ಯಾಲೆ ಒಜ್ಜಿ ಹೇರಿ ಇಡಬೇಕು. ನೋಡಿರಿ ಫೈನಲಿ ನಮ್ಮ ಪನ್ನೀರ ರೆಡಿ ಆಗ್ಯದ. ಹಿಂಗೆ ಸಣ್ಣ ಸಣ್ಣ ಪೀಸ ಕಟ್ ಮಾಡ್ಕೋಬೇಕು. ನೋಡಿರಿ ಎಷ್ಟು ನೀಟಾಗಿ ಬರ್ಲಾತದ ಕಟ್ ಮಾಡೋದು. ಮುರಿತಾ ಇಲ್ಲ, ಪುಡಿ ಆಗ್ತಾ ಇಲ್ಲ. ನೋಡಿರಿ ಎಷ್ಟು ಚಂದ ಬರ್ಲಾತದ ನೀಟ್. ಈ ಪನ್ನೀರ ರೆಡಿ ಆಗ್ಯದ ರೀ. ಇದು ಮಸಾಲ ಮಾಡ್ಬೋದು, ಭಾಳ ಸ್ಮೂತ್ ಇರ್ತದೆ ರೀ, ಚಂದ ಇರ್ತದೆ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ನ ಆನ್ ಮಾಡಿರಿ. ಆಗ ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮ್ಮ ಮೊಬೈಲಿಗೆ ಬರುತ್ತೆ. ನೋಡಿರಿ ಫೈನಲಿ ಈ ಥರ ರೆಡಿ ಆಯಿತು ನಮ್ಮ ಪನ್ನೀರ. ಪನ್ನೀರ್ ಮಾಡೋ ವಿಧಾನ ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ನೀವು ನಿಮ್ಮ ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂದದಂತ ಕಾಮೆಂಟ್ ಮಾಡಿ ಹೇಳ್ರಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ.